ನಮಸ್ತೆ, welcome to all. ನಾನು ರಮ್ಯಾ. ಊರಿಂದ ಬಂದ ಮೇಲೆ ತರಕಾರಿ ಎಲ್ಲ ಖಾಲಿ ಆಯಿತು. ಹಾಗಾಗಿ daily vlog ಮಾಡೋಣ, ತುಂಬ ದಿವಸ ಆಯಿತು ವ್ಲಾಗ್ ಮಾಡಿದೆ. ಹಾಗಾಗಿ daily vlog ಮಾಡೋಣ. ಈ ದಿನ ರೂಟೀನ್ ಹೇಗಿರುತ್ತೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫ್ಲಿಪ್ಕಾರ್ಟಿಂದ ಹಸ್ಬೆಂಡೇ ತರಕಾರಿ ಎಲ್ಲ ಆರ್ಡ್ರ್ ಮಾಡಿದರು. ಯಾಕಂದ್ರೆ ನನಗಿನ್ನೂ ಫೀವರ್ ಕಮ್ಮಿ ಆಗಿರಲಿಲ್ಲ, ಹಾಗಾಗಿ ಕೆಳಗಡೆ ಹೋಗಿ ತರಕಾರಿ ತರೋಕೆ ಆಗ್ತಿರಲಿಲ್ಲ. ಹಾಗಾಗಿ ಹಸ್ಬೆಂಡೇ ಪ್ರತಿಯೊಂದನ್ನು ಆರ್ಡ್ರ್ ಮಾಡಿದರು. ಅವ್ರು ಏನೇನು ಆರ್ಡ್ರ್ ಮಾಡಿದರು ಅಂತ ನಂಗೆ ಗೊತ್ತಿರಲಿಲ್ಲ. ಹಾಗಾಗಿ ತೆಗೆದು ಓಪನ್ ಮಾಡಿ ನೋಡ್ತಿದ್ದೆ. ಮನೇಲಿ ಈರುಳ್ಳಿ ಎಲ್ಲ ಖಾಲಿ ಆಗಿತ್ತು. ಬೆಳಗ್ಗೆ ಟಿಫನ್ ಮಾಡೋಕ್ಕೆ ಒಂದು ಈರುಳ್ಳಿ ಕೂಡ ಇರಲಿಲ್ಲ. ಹಾಗಾಗಿ ಈರುಳ್ಳಿ ಬೇಕು ಅಂತ ಹೇಳಿದ್ದೆ ಅಂತೇಳಿ ಅವ್ರು ಬೇಗನೆ ಕೆಳಗಡೆ ಹೋಗ್ತಾರದೇನೋ ಅಂತೇಳಿ ಅವರು ಫ್ಲಿಪ್ಕಾರ್ಟಲ್ಲೇ ಆರ್ಡ್ರ್ ಮಾಡ್ತೀನಿ, ಹೇಗಿದ್ರು ಬೇಗ ಬರುತ್ತೆ ಅಂತ ಹೇಳಿದರು. ಸರಿ ಆಯಿತು ಅಂತೇಳಿ ತರಕಾರಿ ಕೂಡ ಅಷ್ಟರೊಳಗೆ ಆರ್ಡ್ರ್ ಮಾಡಿದ ತಕ್ಷಣವೇ ಕೂಡ ಬಂತು. ನಾನು ಬೆಳಗ್ಗೆ ಟೀ ಜೊತೆಗೆ ಬ್ರೆಡ್ ಟೋಸ್ಟ್ ಮಾಡಿಕೊಟ್ಟಿದ್ದೆ. ಅಂದರೆ ಹಸ್ಬೆಂಡು ಡ್ಯೂಟಿ ಹೋಗೋದು ಲೇಟ್ ಅಲ್ವಾ, ಹೇಗಿದ್ರು ಡ್ಯೂಟಿ ಕೂಡ ಲೇಟಾಗಿ ಹೋಗ್ತಾರೆ ಅಂತೇಳಿ ನಿಧಾನ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ. ಯಾಕಂದರೆ ಪಾಪುರನ್ನು ಅವನ ಜೊತೆ ಒಂದು ಹತ್ತು ನಿಮಿಷ ಆಟ ಆಡಿಬಿಟ್ಟು ಮಿಕ್ಕಿದ ಕೆಲಸ ಮಾಡಬೇಕು. ನಾನು ಎದ್ದ ತಕ್ಷಣ ಎದ್ದು ಬಿಡ್ತಾನೆ, ಹಾಗಾಗಿ ಮಲ್ಕೋ ಅಂತ ಅಂದರೆ ಮಲ್ಕೊಳ್ಳಲ್ಲ. ಇನ್ನೇನು ಟಿಫನಿಗೆ ಕೂಡ ರೆಡಿ ಮಾಡಬೇಕು. ಅವನ್ನ ಸಮಾಧಾನ ಮಾಡ್ಕೊಳ್ತಿದ್ದೆ. ಅವನಿಗೂ ಹಾಲೆಲ್ಲ ಕುಡಿಸ್ಬೇಕಾಗಿತ್ತು. ಹಾಗಾಗಿ ಮುಂಚೆ ಥರ ಸುಮ್ಮನೆ ಹೇಳಿದ ಮಾತೇನು ಕೇಳೋದಿಲ್ಲ. ಕುಡಿ ಅಂದ ತಕ್ಷಣ ಕುಡಿತಿದ್ದೆ, ಈಗ ತುಂಬ ಹಠ ಮಾಡ್ತಾನೆ. ಸರಿ ಅವ್ನಿಗೆ ಹಾಲೆಲ್ಲ ಕುಡಿಸ್ಬಿಟ್ಟು ಬಂದೆ. ಇನ್ನೇನು ಬೇಗ ಹಸ್ಬೆಂಡು ಡ್ಯೂಟಿಗೆ ಈಗ ಲೇಟ್ ಅಲ್ವಾ, ಹಾಗಾಗಿ ಬೇಗ ಬೇಗ ಟಿಫನ್ ಮಾಡ್ಕೊಂಡ್ರೆ ಸ್ವಲ್ಪ ಹೊತ್ತು ಪಾಪು ಜೊತೆಗೆ ಆಟಾಡ್ಬೋದು. ಇಲ್ಲಿದ್ರೆ ಟಿಫನ್ ಮಾಡೋಕ್ಕೆ ಬಿಡಲ್ಲ, ಸುಮಾರು ಹೊತ್ತು ಹಠ ಮಾಡ್ತಾನೆ. ನೋಡಿ ಅಲ್ಲಿ ಬಿಟ್ಟು ಬಂದಿದ್ರು ಕೂಡ ಕಾಲ ಹತ್ರ ಬಂದು ನಿಂತ್ಕೊಂಡು ಎತ್ಕೊ ಅಂತ ಹಠ ಮಾಡ್ತಿದ್ದ. ಹಾಗಾಗಿ ನಾನು ಅವನ್ನ ಆಟಾಡಿಸ್ಕೊಳ್ತೇನೆ, ಮಾತಾಡಿಸ್ಕೊಳ್ತೇನೆ, ಕೆಲಸ ಮಾಡ್ಕೊಳ್ತಿದ್ದೆ. ಹಸ್ಬೆಂಡು ಪಾಪ ಇದ್ದರು, ಅವರು ರೆಸ್ಟ್ ಮಾಡಬೇಕಲ್ವ, ಹಾಗಾಗಿ ಅವ್ರು ಮಲ್ಕೊಂಡಿದ್ರು. ಟೀ ಎಲ್ಲ ಕುಡಿದ್ಬಿಟ್ಟು ಹಾಗಾಗಿ ಅವ್ರನ್ನ ರೆಸ್ಟ್ ಮಾಡೋಕ್ಕೆ ಬಿಟ್ಟು ಅವ್ನಿಗೆ ಟಿ ವಿ ಹಾಕಿಬಿಟ್ಟು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸು ಟಿಫನ್ಗೆ ಹೆಚ್ಕೊಳ್ಳೋಷ್ಟ್ರೊಳಗೆ ಅವ್ನು ಟಿ ವಿ ನೋಡ್ತಾನೆ. ಅಷ್ಟೊಂದೇನು ಹಠ ಮಾಡಲ್ಲ ಅಂತ ಕಾಟನ್ ಹಾಕಿಬಿಟ್ಟು ಅವ್ನು ಬಿಟ್ಟಿದ್ದೆ. ಹೇಗಿದ್ರು ಅವ್ರ ಪಪ್ಪ ಇರ್ತಾರೆ, ಪಪ್ಪ ಕೂಡ ಅವನ್ನ ನೋಡ್ಕೊಳ್ತಿದ್ರು. ಅವನು ತುಂಬ ಹಠ ಮಾಡ್ತಿದ್ದ, ಎತ್ಕೊಮ್ಮ ಅಂತೇಳಿ. ಸರಿ ಅಂತ ಅವ್ನು ಎತ್ಕೊಂಡು ಟಿಫನೆಲ್ಲ ರೆಡಿ ಮಾಡಿಕೊಂಡೆ. ಯಾವ ರೀತಿ ಪಲಾವ್ ಮಾಡ್ತೀನಿ ತೋರ್ಸೋಕ್ಕಾಗಲ್ಲ. ನಿಮ್ಮ ಟಿಫನ್ ಕೂಡ ರೆಡಿ ಆಯಿತು. ಪಾಪುಗೂ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಅದೇ ಪಲಾವ್ನೇ ತಿನ್ನಿಸ್ತೀನಿ. ಮತ್ತು ವ್ಲಾಗ್ನ ನಾನು ಈವ್ನಿಂಗಿಂದ ಕಂಟಿನ್ಯೂ ಮಾಡ್ತಿದ್ದೀನಿ. ಹಸ್ಬೆಂಡ್ ಕೂಡ ಅಷ್ಟೇ ಡ್ಯೂಟಿಗೆ ಹೋದರು. ಇನ್ನೇನು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತೀನಿ ಫ್ರೂಟ್ಸ್ ಮಾರ್ನಿಂಗೇ ತಿನ್ನಿಸಿದ್ದೆ ಒಂದು ಟ್ವೆಲ್ಗೆಲ್ಲ. ಹಾಗಾಗಿ ಈವ್ನಿಂಗಿಗೆ ಅಂತ ಸ್ವೀಟ್ ಕಾರ್ನ್ ಥರ ಮಾಡಿಕೊಟ್ಟಿದ್ದೆ ಪಾಪುಗೆ ಅಂತ. ತಿಂತಾನೆ ಇಷ್ಟಪಟ್ಟವರು ಅಂಥೇಳಿ ಮಾಡಿಕೊಟ್ಟಿದ್ದೆ. ಅವ್ರಿಗೂ ಕೂಡ ಇಷ್ಟ ಸ್ವೀಟ್ ಕಾರ್ನ್ ಅಂದರೆ. ಹಾಗಾಗಿ ಹಾಲು ಕುಡಿಸ್ಬಿಟ್ಟು ಸ್ನ್ಯಾಕ್ಸ್ ಕೂಡ ತಿನ್ನಿಸಿ ನೈಟ್ ಅಡುಗೆ ಮಾಡೋಣ ಅಂತೇಳಿ ಕಡಲೆಕಾಳನ್ನೆಲ್ಲ ಬೆಳಗ್ಗೆನೇ ನೆನೆ ಹಾಕ್ಬಿಟ್ಟಿದ್ದೆ. ಕಡಲೆಕಾಳು ಹುಸುಳಿ ಮಾಡೋಣ, ಅದ್ರ ಜೊತೆ ಮುದ್ದೆ ಮತ್ತು ಸಾಂಬಾರು ಕೂಡ ಇತ್ತು ಅಂದ್ಕೊಂಡಿದ್ದೆ. ಸಾಂಬಾರು ಚೆನ್ನಾಗಿರಲಿಲ್ಲ ಅಂತ ಮತ್ತೆ ಶೇಂಗಾ ತಂಬಲಿ ಅಂತಾರೆ ನಮ್ಮ ಕಡೆ, ಒಂದು ಶೇಂಗಾ ಚಟ್ನಿ ರೀತಿ ಮಾಡಿದರೆ ಆಗುತ್ತೆ, ಅದಕ್ಕೆ ಮುದ್ದೆ ಒಳ್ಳೆ ಕಾಂಬಿನೇಷನ್ ಅಂತ ಸರಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ.
ಪಾಪು ಕೂಡ ಅಷ್ಟೇ ಇನ್ನೂ ಊಟ ಮಾಡಿಸಿರ್ಲಿಲ್ಲ, ಅವರು ಕೂಡ ಮಲಗಿಸಿಬಿಟ್ಟು ಬಂದಿದ್ದೀನಿ. ಅವ್ನು ಎದ್ದೇಳೋಷ್ಟ್ರೊಳಗೆ ಅಡುಗೆ ಕೂಡ ಮಾಡ್ಕೊಬೇಕು. ನೋಡಿ, ಒಂದು ಕಡೆ ಶೇಂಗಾ ಕೂಡ ಹುರಿಯೋಕೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಶೇಂಗಾ ಹುರ್ಕೊಂಡಾದ ನಂತರ ಒಂದು ಕಡೆ ಕಡಲೆಕಾಳು ಹುಸುಳಿಗೆ ಕೊಬ್ಬರಿ ತುರಿದು ಹಾಕಬೇಕಾಯಿತು. ಹಾಗಾಗಿ ಅದನ್ನು ಮಾಡ್ಕೊಬೇಕು ಒಂದು ಕಡೆ ಅಂತೇಳಿ ಎರಡು ಕೂಡ ಬೇಗ ಬೇಗನೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಂದರೆ ಬೇಗ ಕೂಡ ಆಗುತ್ತೆ ಶೇಂಗಾ ತಂಬಳಿ. ಅಂದರೆ ಬೇಗ ಏನಾದರೂ ಫಾಸ್ಟಾಗಿ ಅಡುಗೆ ಮಾಡ್ಕೊಬೇಕು ಅಂದರೆ ಈ ರೀತಿ ಶೇಂಗಾ ತಂಬಳಿ ಮಾಡ್ಕೊಳ್ತೀನಿ. ಚೆನ್ನಾಗಿ ಕೂಡ ಇರುತ್ತೆ, ಅನ್ನಕ್ಕೂ ಮುದ್ದೆಗೂ ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ.
ಹುಸುಳಿ ಕೂಡ ರೆಡಿ ಆಯಿತು. ಇದಕ್ಕೆ ಕೊಬ್ಬರಿ ತುರಿದ್ಬಿಟ್ಟು ಹಾಕಬೇಕು. ಸಿಂಪಲಾಗಿದೆ. ಅದಕ್ಕೆ ಮುದ್ದೆ ಮಾಡೋಣ ಅಂತೇಳಿ ಶೇಂಗಾ ತಂಬಳಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಮುದ್ದೆಗಾಗಿರ್ಬೋದು, ಮತ್ತು ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಈಸಿಯಾಗುತ್ತೆ, ಬೇಗ ಕೂಡ ಆಗುತ್ತೆ, ಉದುಕ ಕೂಡ ಇದೆ. ಆದರೆ ಶೇಂಗಾ ತಂಬಳಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಶೇಂಗಾ ಕೂಡ ಚೆನ್ನಾಗಿ ಹುರಿದು ಎತ್ತಿಟ್ಕೊಂಡಿದ್ದೀನಿ. ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು ಇದಕ್ಕೆ. ಹಸಿಮೆಣ್ಸಿನ್ಕಾಯಿನ ಹಾಗೆ ಶೇಂಗಾ ಹುರಿದಿಟ್ಕೊಂಡಿದ್ನಲ್ವ, ಅದೇ ಬಾಣಲಿಗೆ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದ್ರ ಜೊತೆ ಕಾಂಬಿನೇಷನಾಗಿ ಮುದ್ದೆ ಮಾಡ್ತಿದ್ದೀನಿ ಅನ್ನಲ್ವ, ಜೋಳದ ಮುದ್ದೆ ಮಾಡ್ತಿರೋದು, ರಾಗಿ ಮುದ್ದೆ ಅಲ್ಲ. ನಮ್ಮ ಕಡೆ ಜಾಸ್ತಿ ತಿನ್ನೋದು ಜೋಳದ ಮುದ್ದೆ. ರಾಗಿ ಮುದ್ದೆ ಆದರೆ ಅಂಬ್ಲಿ ಮಾಡ್ಕೊಂಡು ಕುಡಿತಾರೆ. ಹಾಗಾಗಿ ಜೋಳದ ಮುದ್ದೆನೇ ಮಾಡೋಣ ಅಂತೇಳಿ. ಇನ್ನೂ ಹಸ್ಬೆಂಡ್ ಡ್ಯೂಟಿಯಿಂದ ಬಂದಿಲ್ಲ, ಅವ್ರು ಬರೋಷ್ಟೊತ್ತಿಗೆ ಅಡುಗೆ ಎಲ್ಲ ಮಾಡಿ ಮುಗಿಸಿ ಇಟ್ಟರೆ ಬಂದು ಊಟ ಮಾಡ್ತಾರೆ. ಮುದ್ದೆನೂ ಅಷ್ಟೇ, ಅವ್ರು ಬರ್ತಾರೆ ಇನ್ನೊಂದು ಹತ್ತು ಹದಿನೈದು ನಿಮಿಷ ಇದ್ದಂಗೆ ರೆಡಿ ಮಾಡ್ತೀನಿ. ಯಾಕಂದ್ರೆ ತಣ್ಣಗಾದ್ಮೇಲೆ ಮುದ್ದೆ ತಿನ್ನೋಕೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ನೋಡಿ, ಇದನ್ನು ಕೂಡ ನೋಡಿ ಶೇಂಗಾ ಎಲ್ಲ ಹುರಿದಿದೆ. ಸಿಪ್ಪೆ ಬಿಡಿಸ್ಕೋಬೇಕು ಇದನ್ನು. ಸಿಪ್ಪೆಲ್ಲ ಬಿಡಿಸಾದ ನಂತರ ಮಿಕ್ಸಿ ಹಾಕ್ಕೊಳ್ತೀನಿ. ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಲಿ, ಕೈ ಸುಡುತ್ತೆ ಅಂತ ಬಿಟ್ಟು. ಜೀರಿಗೆ ಜೀರಿಗೆ ಹಸಿಮೆಣಸಿನ್ಕಾಯಿ, ಹುಣಸೆಹಣ್ಣು, ಉಪ್ಪು ಮತ್ತು ನೋಡಿ ಶೇಂಗಾ ಕಾಳನ್ನೆಲ್ಲ ಸಿಪ್ಪೆ ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ. ಈ ಥರ ಸಿಪ್ಪೆ ಬಿಡಿಸಿ ಎತ್ತಿಟ್ಕೊಂಡು ಕೇರ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಈಗ ಜಾರ್ಗೆ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಬೋದು, ಕೊತ್ತಂಬರಿ ಸೊಪ್ಪಿಲ್ಲ ಹಾಗಾಗಿ ನಾನು ಹಾಕಿಲ್ಲ. ಅಂತ ಹಸಿಮೆಣಸಿನ್ಕಾಯಿ, ಹಾಗೆ ಜೀರಿಗೆ, ಹಾಗೆ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಕೊಬ್ಬರಿನ ಕೂಡ ಅಷ್ಟೇ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಕಡಲೆಕಾಳು ಉಸುಳಿಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸಖತ್ ಟೇಸ್ಟಿ ಕೂಡ ಬಂದಿದೆ. ಕಡಲೆಕಾಳು ಉಸುಳಿ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ಸಖತ್ತಾಗಿದೆ.
ನೋಡಿ, ಕಡಲೆಕಾಳು ಹುಸುಳಿ ಕೂಡ ರೆಡಿ ಆಯಿತು. ಇದಾಗಿರೋ ಈರುಳ್ಳಿನ ಈ ಥರ ಶೇಂಗಾ ತಂಬಳಿಗೆ ಹಾಕ್ಕೊಬೋದು, ನಿಮಗೆ ಹಾಕ್ಕೊಂಡಿದ್ದೀನಿ. ಅನ್ನಕ್ಕೂ ಬರುತ್ತೆ, ಹಾಗೆ ಮುದ್ದೆಗೂ ಬರುತ್ತೆ. ಶೇಂಗಾ ತಂಬಳಿ ಕೂಡ ರೆಡಿ ಆಯಿತು. ಸಖತ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ಮುದ್ದೆ ಜೊತೆಗೆ ಮಾತ್ರ ಒಳ್ಳೆ ಕಾಂಬಿನೇಷನ್ ಶೇಂಗಾ ತಂಬಳಿ. ಒಮ್ಮೆ ಮಾಡಿ, ನಾನು ತೋರಿಸಿದ್ನಲ್ವಾ ಮೆಥಡಲ್ಲಿ ಸಖತ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೋಡಿದ್ದ ಮಲಗಿಸ್ಬಿಟ್ಟು ಬಂದು ಅಡುಗೆ ಮಾಡ್ತಾಯಿದ್ದೆ, ಅಷ್ಟರೊಳಗಡೆ ಎದ್ಬಿಟ್ಟಿದ್ದಾನೆ.
ಇನ್ನೇನು ಪಾಪು ಕೂಡ ಇದ್ರಲ್ವ, ಅವ್ರಿಗೂ ಕೂಡ ಊಟ ಮಾಡಿಸ್ಬೇಕು. ಊಟ ಮಾಡಿಸಾದ್ಮೇಲೆ ಮತ್ತೆ ಮಲ್ಕೊಂಡ್ಬಿಡ್ತಾರೆ. ಹಾಗಾಗಿ ಅನ್ನ ಕೂಡ ರೆಡಿ ಮಾಡಿದ್ದೆ ಅವ್ರಿಗೆ ಅಂತಲೇ. ಮುದ್ದೆ ಊಟ ಮಾಡಿಸ್ತೀನಿ, ಆದರೆ ಬೇಗ ಎದ್ದಿದ್ದಾನಲ್ವ, ತುಂಬ ಅಳ್ತಾನೆ, ಕಿರಿಕಿರಿ ಮಾಡ್ತಾನೆ ಅಂತೇಳಿ ಅವ್ರಿಗೆ ಊಟನೇ ಅನ್ನನೇ ಊಟ ಮಾಡಿಸ್ತೀನಿ. ಅವರು ಕೂಡ ಇಷ್ಟಪಟ್ಟು ತಿಂತಾರೆ.
ಬರಬೇಕು. ಮಲಗಿಸ್ಬಿಟ್ಟು ಬಂದಮೇಲೆ ಸ್ವಲ್ಪ ಕೆಲಸ ಎಲ್ಲ ಇದೆ, ಪಾತ್ರೆ ಎಲ್ಲ ವಾಶ್ ಮಾಡಬೇಕು, ಕಿಚನೆಲ್ಲ ಕ್ಲೀನ್ ಮಾಡ್ಕೊಬೇಕು. ಅಡುಗೆ ಮಾಡಿದ್ಮೇಲೆ ಫುಲ್ ಕಿಚನ್ ಕ್ಲೀನ್ ಮಾಡಿ ಒಂದು ಟೈಮ್ ಕಸ ಹೊಡೆದ್ಬಿಡ್ತೀನಿ. ಬೆಳಗ್ಗೆ ಬೇಗ ಹೋಗ್ತಾರಲ್ಲ ಹಸ್ಬೆಂಡು, ಹಾಗಾಗಿ ಬೇಗ ಟಿಫನ್ ಎಲ್ಲ ಮಾಡ್ಕೊಂಡು ನೈಟೇ ಇಷ್ಟೆಲ್ಲ ಕೆಲಸ ಮಾಡಿಟ್ರೆ ಬೆಳಗ್ಗೆ ಸ್ವಲ್ಪ ಆರಾಮಾಗುತ್ತೆ. ಇಲ್ಲ ನೈಟ್ ಮಾಡದೇ ಇದ್ದರೆ ಬೆಳಗ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಬೆಳಗ್ಗೆ ಎದ್ಬಿಟ್ಟು ಬೇಗ ಟಿಫನ್ ಮಾಡ್ಕೊಬೇಕು, ಇವನ್ನ ನೋಡ್ಕೊಬೇಕು. ಹಾಗಾಗಿ ನೈಟೇ ನಾನೆಲ್ಲ ಕೆಲಸ ಮುಗಿಸಿ ಕಿಚನೆಲ್ಲ ಕ್ಲೀನ್ ಮಾಡಿಟ್ಟೆ ಮಲ್ಕೊಳ್ತೀನಿ. ಇಲ್ಲಾಂದರೆ ಹೆವಿ ಕಷ್ಟ ಆಗ್ಬಿಡುತ್ತೆ. ಇವನ್ನ ಹಿಡ್ಕೊಂಡು ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ, ಇನ್ನೇನಿಲ್ಲ. ಎತ್ಕೊಂಡು ಸುಮಾರು ಸರಿ ಹಠ ಮಾಡ್ತಾನೆ. ಹಾಗಾಗಿ ಇನ್ನೇನು ಮುದ್ದೆ ಒಂದು ಮಾಡೋದು ಬಾಕಿ ಇದೆ. ಕಿಚನೆಲ್ಲ ಕ್ಲೀನ್ ಮಾಡಾದ್ಮೇಲೆ ಮುದ್ದೆ ಮಾಡಿ ಊಟ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಮುಗ್ದೋಗುತ್ತೆ ಅರ್ಧಕ್ಕರ್ಧ ಕೆಲಸ. ಪಾತ್ರೆನೂ ಅಷ್ಟೇ ನೈಟೇ ತೊಳೆದು ಎತ್ತಿಟ್ಬಿಟ್ಟಿರ್ತೀನಿ, ಬೆಳಗ್ಗೆಗೆ ಅಂದರೆ ಅಲ್ಲೇ ಆಗೋದಿಲ್ಲ. ಹಾಗಾಗಿ ಕೆಲವೊಂದು ಟೈಮ್ ಮಾತ್ರನೇ ನಾನು ಬೆಳಗ್ಗೆ ಬೆಳ್ಕೊಳ್ತೀನಿ ಅಷ್ಟೇ.
ಪಾಪು ಕೂಡ ಮಲಗಿಸ್ಬಿಟ್ಟು ಬಂದಿದ್ದೀನಿ. ಮುದ್ದೆ ಕೂಡ ರೆಡಿ ಮಾಡ್ತಾಯಿದ್ದೀನಿ. ನೀಟಾಗಿ ವಿಡಿಯೋ ಎಲ್ಲ ಮಾಡ್ಕೊಳಕ್ಕಾಗಿಲ್ಲ, ಏಕೆಂದರೆ ಪಾಪು ಕೆಲವು ಸರಿ ಎದ್ಬಿಡ್ತಾನೆ, ಹಾಗಾಗಿ ಬೇಗ ಬೇಗ ಮಾಡ್ಕೊಬೇಕು. ಇನ್ನು ಕಿಚನ್ ಕ್ಲೀನಿಂಗ್ ಕೂಡ ಇದೆ. ಅಂದರೆ ಮಾ ಮುದ್ದೆ ಎಲ್ಲ ಮಾಡಾದಮೇಲೆ ಎಲ್ಲ ಅಡುಗೆನ ಮುಗಿದ್ಮೇಲೆ ಕಿಚನ್ ಕ್ಲೀನ್ ಮಾಡ್ಕೊಳ್ತೀನಿ. ಮುದ್ದೆ ಕೂಡ ರೆಡಿ ಆಯಿತು. ಅದಕ್ಕೆ ಶೇಂಗಾ ತಂಬುಳಿ ಹಾಗೆ ಕಡಲೆಕಾಳು ಹುಸುಳಿ, ಆ ಮುದ್ದೆ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ, ಇನ್ನೂ ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ಹಾಗಾಗಿ ಚೆನ್ನಾಗಿತ್ತು ಇವತ್ತಿನ ಊಟ. ಮುದ್ದೆ ಮುದ್ದೆ ಕೂಡ ಹೆಲ್ತಿಗೆ ತುಂಬ ಒಳ್ಳೆಯದು. ಅದರಲ್ಲೂ ನಮ್ಮ ಕಡೆ ಜೋಳದ ಮುದ್ದೆ ಮಾಡ್ತಾರೆ, ಹಾಗಾಗಿ ಮುದ್ದೆ ಶೇಂಗಾ ತಂಬುಳಿ ಒಳ್ಳೆ ಕಾಂಬಿನೇಷನ್ ಅಂತ ಮುದ್ದೆ ಮಾಡಿದ್ದೆ. ಹಾಗೆ ಕಡಲೆಕಾಳು ಹುಸುಳಿ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ನಾನು ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ ಪುಡಿ ಹಾಕಿದ್ದೆ, ಅದಕ್ಕೆ ಇನ್ನೂ ಚೆನ್ನಾಗಿತ್ತು, ಘಮ ಕೂಡ ಇತ್ತು. ನೋಡಿ, ಮುದ್ದೆ ಮೇಲೆ ತುಪ್ಪ ಕೂಡ ಹಾಕ್ಕೊಂಡಿದ್ದೀನಿ. ಇವತ್ತಿನ ನೈಟ್ ಊಟ ಕೂಡ ಮುಗಿಸ್ಕೊಳ್ತೀವಿ. ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ಚಾನಲ್ ಹೊಸದಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.